ಏನಾದರೂ ಸರ್ಕಾರದ ಬಗ್ಗೆ ತೆಗಿಬೇಕು ಅಂತೇಳಿ ಈ WAQF ಬಗ್ಗೆ ತೆಗೆದಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದ್ರು, ಯಾರ್ಯಾರಿಗೂ ನೋಟಿಸ್ ಬಂದಿದೆ ನಾವೆಲ್ಲ ವಿತ್ಡ್ರಾ ಮಾಡಿದ್ದೀವಿ. ಈಗ ಒಂದೊಂದೇ ಹಗರಣಗಳು ತೆಗೀತಾ ಇದ್ದರೆ ಅದಕ್ಕೆ ಡೈವರ್ಟ್ ಮಾಡೋದಕ್ಕಿಂತ ಟ್ಯಾಕ್ಟಿಕ್ಸು. ಯಾವ್ಯಾವ ಹಗರಣ ಅವ್ರದ್ದು ಕೈ ಹಾಕ್ತಾಯಿದ್ದೀವಿ ಹನ್ನೆರಡು ಹದಿನಾಲ್ಕು, ಪ್ರತಿಯೊಂದರಲ್ಲಿ ಅವರಲ್ಲಿ ಒಬ್ಬರಲ್ಲ ಒಬ್ಬರು ಒಳಗೆ ಹೋಗ್ತಾರೆ, ಅಷ್ಟು ದುಡ್ಡು ತಿಂದಾಕಿದ್ದಾರೆ. ವಿರೋಧ ಪಕ್ಷಗಳಿಗೆ ಅವ್ರ ಪಕ್ಷ ಈಗ ನಶಿಸಿ ಹೋಗುವಂಥ ಸಂದರ್ಭ ಬಂದಿದೆ. ಅವ್ರವ್ರ ಪಕ್ಷದಲ್ಲೇ ಬಣ್ಣಗಳಾಗಿ ಅವ್ರಿಗೆ ಗೊತ್ತಿಲ್ಲ ನಾಳೆ ಏನಾಗ್ತದೆ ಅಂತ. ಇವತ್ತು ಅವ್ರು ಕಿತ್ತಾಕ್ತಾರೆ, ನಾಳೆ ಇವ್ರನ್ನ ಕಿತ್ತಾಕ್ತಾರೆ ಅನ್ನೋದರಲ್ಲಿ ಅವನ್ನ ನಾನು ಅಧ್ಯಕ್ಷ ಒಪ್ಪೋದಿಲ್ಲ, ಇವ್ರನ್ನ ನಾವು ಒಪ್ಪೋದಿಲ್ಲ ಅಂಥೇಳಿ ಅವರವರೇ ಮಾತಾಡ್ಕೊಳ್ತಾರೆ. ಇಂಥ ಕಾಲದಲ್ಲಿ ಏನಾದರೂ ಸರ್ಕಾರದ ಬಗ್ಗೆ ತೆಗಿಬೇಕು ಅಂಥೇಳಿ ಈ WAQF ಬಗ್ಗೆ ತೆಗೆದಿದ್ದಾರೆ. ನಿಜ, WAQF ಆಸ್ತಿ ಸರ್ಕಾರ, WAQF ಮಂಡಳಿ ಅಥವಾ ರೆವಿನ್ಯೂ ಅವರು ಮಾಡಿದರು. ಆದರೆ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದ್ರು, ಯಾರ್ಯಾರಿಗೂ ನೋಟಿಸ್ ಬಂದಿದೆ ನಾವೆಲ್ಲ ವಿತ್ಡ್ರಾ ಮಾಡಿದ್ದೀವಿ. ಒಂದು ಸರ್ಕಾರ ಆದೇಶನೇ ಮಾಡಿದ್ದಾರೆ, ಯಾವುದು ಅನ್ವಯಿಸೋದಿಲ್ಲ ಅಂತ. ಅದನ್ನು ಮುಂದೆ ಬರುವಂಥ ಕ್ಯಾಬಿನೆಟ್ನಲ್ಲೋ ಅಥವಾ ಚಳಿಗಾಲದ ಅಧಿವೇಶನದಲ್ಲೋ ಅದಕ್ಕೊಂದು ರೂಪುರೇಷೆಯನ್ನು ಹುಡುಕ್ತಾರೆ. ಅದಿಲ್ಲ ಅಂತ ಹೇಳಿದ್ಮೇಲೆ ದಿನ ದಿನ ಅದನ್ನು ಹುಡ್ಕೊಂಡು ಹೋಗೋದು, ನಾವು ಸತ್ಯ ಸಮಿತಿ ಮಾಡ್ತೀವಿ, ಇದೆಲ್ಲ ಬೇಡವಾದಂಥ ಕೆಲಸ. ಈಗ ಜನರಿಗೆ ಒಳ್ಳೇದನ್ಕೆ ಅವ್ರ ಕಾಲದಲ್ಲಿ ಏನೂ ಮಾಡಲಿಲ್ಲ. ಈಗ ಒಂದೊಂದೇ ಹಗರಣಗಳು ತೆಗೀತಾ ಇದ್ದರೆ ಅದಕ್ಕೆ ಡೈವರ್ಟ್ ಮಾಡೋದಕ್ಕಿಂತ ಟ್ಯಾಕ್ಟಿಕ್ಸು. ಈಗ ಕೋವಿಡ್ನಲ್ಲಿ ಬಂದಿದೆ, ಯಾವ್ಯಾವ ಹಗರಣ ಅವ್ರದ್ದು ಕೈ ಹಾಕ್ತಾಯಿದ್ದೀವಿ ಹನ್ನೆರಡು ಹದಿನಾಲ್ಕು, ಪ್ರತಿಯೊಂದರಲ್ಲಿ ಅವರಲ್ಲಿ ಒಬ್ಬರಲ್ಲ ಒಬ್ಬರು ಒಳಗೆ ಹೋಗ್ತಾರೆ, ಅಷ್ಟು ದುಡ್ಡು ತಿಂದಾಕಿದ್ದಾರೆ. ಈಗ ಅದನ್ನು ಡೈವರ್ಟ್ ಮಾಡೋದಕ್ಕೆ ಟ್ಯಾಕ್ಟಿಕ್ಸ್ ಏನು ಅಂದರೆ ಈ ಥರ ಹೋಗೋದು. ಈಗ ಮುಖ್ಯಮಂತ್ರಿಗಳು ವಾಪಸ್ ತೊಗೊಂಡಿದ್ದೀವಿ ಆದೇಶ ಅಂತ ಹೇಳಿದ್ಮೇಲೆ ನೀವು ರೈತರ ಹತ್ರ ಹೋಗಿ ಏನು ಮಾಡೋದು? ನಾವೇನಾರ ಕಿತ್ಕೊಂಡಿದ್ರೆ ಏನಾನ ಮಾಡಿದರೆ ಹೌದಪ್ಪ ಅನ್ಬೇಕು. ಇಲ್ಲ ಅಂತೇಳಿ ನಾವು ಆದೇಶ ಮಾಡಿದ್ಮೇಲೆ ಅದ್ರ ಬಗ್ಗೆ ಹೋರಾಟ ಮಾಡಿದ್ರಲ್ಲಿ ಅರ್ಥ ಏನಿದೆ? ಅವ್ರಿಗೇನು ಕೆಲಸ ಇಲ್ಲ, ಮಾಡ್ಕೊಳ್ಳಿ ಬಿಡಿ. ಯಾರು ಎಲ್ಲಿ ಹೋಗಬೇಕಾಗಿಲ್ಲ, ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಅದಷ್ಟಕ್ಕದೇ ಸರ್ಕಾರ ಪ್ರತಿಯೊಂದನ್ನು ನಿಯಮಾನುಸಾರ ಅವ್ರವ್ರಿಗೇನು ಮೊದಲಿತ್ತು ಅದನ್ನು ರಿಟರ್ನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತದೆ.